ಯೆಹೋವನೇ, ನೀನು ನನ್ನನ್ನು ಪರೀಕ್ಷಿಸಿ ತಿಳ್ಕೊಂಡಿದ್ದಿ. ಬುಧವಾರ 12ನೇ ಜೂನ್ 2024ನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಇಬ್ರಿಯರಿಗೆ ಬರೆದಂಥ ಪತ್ರಿಕೆ 11ನೇ ಅಧ್ಯಾಯದ 29ನೇ ವಚನ. ನಂಬಿಕೆಯಿಂದಲೇ ಇಸ್ರಾಯೇಲ್ಯರು ಕೆಂಪು ಸಮುದ್ರವನ್ನು ಒಣ ಭೂಮಿಯನ್ನು ದಾಟುವಂತೆ ದಾಟಿದರು. ಐಗುಪ್ತ ದೇಶದವರು ಅದನ್ನು ದಾಟುವುದಕ್ಕೆ ಪ್ರಯತ್ನಿಸಿ ಮುಳುಗಿ ಹೋದರು ಎಂಬುವಂತದೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ದೇವ ಜನರಿಗೆ ದೇವರು ಮಾರ್ಗ ಮಾಡುವಾಗ ಆ ಮಾರ್ಗದಲ್ಲಿ ನಂಬಿಕೆಯಿಂದ ನಡೆಯುವಂಥದ್ದು ಸಹ ನಂಬಿಕೆಯನ್ನು ತೋರಿಸುವಂತದ್ದಾಗಿದೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ನಂಬಿಕೆಯಲ್ಲಿ ನಡೆಯುವಂಥದ್ದು. ಕರ್ತನಲ್ಲಿ ಪ್ರಿಯರೇ, ಈ ಒಂದು ಅಧ್ಯಾಯದಲ್ಲಿ ಬಹಳ ಅದ್ಭುತವಾಗಿ ನಂಬಿಕೆ ಕುರಿತಾಗಿ, ಅಂದರೆ ದೇವ ಜನರ ನಂಬಿಕೆಯಿಂದಲೇ ಅವರು ಮಾಡಿದಂಥ ಕಾರ್ಯಗಳು, ಅದನ್ನು ಮೆಚ್ಚಿದಂಥ ದೇವರ ಬಗ್ಗೆ ಬಹಳ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ನಂಬಿಕೆಯನ್ನು ಅಥವಾ ನಂಬಿಕೆಯನ್ನು ಅವರು ತೋರಿಸಿ ನಡೆದದ್ದನ್ನು ಬಹಳ ಸ್ಪಷ್ಟವಾಗಿ ಬರೆಯುವಾಗ ಇಸ್ರಾಯೇಲ್ ಜನರ ನಂಬಿಕೆಯ ಕುರಿತಾಗಿ ಕೂಡ ಈ ಒಂದು ವಾಕ್ಯದಲ್ಲಿ ನಾವು ನೋಡಬಹುದು. ದೇವರು ಇಸ್ರಾಯೇಲ್ ಜನಾಂಗವನ್ನು ಐಗುಪ್ತ ದೇಶದ ದಾಸತ್ವದಿಂದ ಬಿಡಿಸಿದಾಗ, ಕೆಂಪು ಸಮುದ್ರದ ಮುಂದೆ ಅವರು ಬಂದಾಗ ಅವರು ಒಂದು ದೊಡ್ಡ ಸವಾಲನ್ನು ಎದುರಿಸುತ್ತಿದ್ದರು. ಎದುರಿನಲ್ಲಿ ಕೆಂಪು ಸಮುದ್ರದ ಒಂದು ದೊಡ್ಡ ಸವಾಲಿದ್ದರೆ, ಹಿಂದೆ ಅವರನ್ನು ಹಟ್ಟುತ್ತಾ ಬಂದಂತವರು ಫರೋಹನ ಸೈನ್ಯದವರು. ಇದಕ್ಕೆ ಅವರು ಬೆರಗಾದಾಗ ಮೋಶೆ ದೇವರ ಕಡೆಗೆ ತಿರುಗುವಾಗ ಮೋಶೆಗೆ ದೇವರು ಹೇಳಿ ಆ ಸಮುದ್ರವನ್ನು ಇಬ್ಬಾಗವನ್ನಾಗಿ ಮಾಡಿ ಆ ನೀರು ಗೋಡೆಯಂತೆ ನಿಂತಿತ್ತು. ಅದರ ಮಧ್ಯದಲ್ಲಿ ಅವರು ನಡೆದು ಹೋಗಬೇಕಾಗಿತ್ತು. ಆ ಸಂದರ್ಭದಲ್ಲಿ ಇಸ್ರಾಯೇಲ್ ಜನಾಂಗದವರು ಆ ಮಾರ್ಗವಾಗಿ ನಡೆದು ಹೋದರು. ದೇವರು ಅದ್ಭುತವಾಗಿ ಅವರಲ್ಲಿ ಒಬ್ಬನಿಗೂ ಹಾನಿಯಾಗದ ಹಾಗೆ ಕಾಪಾಡಿದನು. ಆದರೆ ಐಗುಪ್ತ ದೇಶದವರು ಅದೇ ಮಾರ್ಗವಾಗಿ ಹೋಗುವಾಗ ಆ ನೀರು ಕುಸಿದು ಅವರು ಎಲ್ಲರೂ ಕೂಡ ನೀರಿನಲ್ಲಿ ಮುಳುಗಿ ಹೋದರು. ಕರ್ತನಲ್ಲಿ ಪ್ರಿಯರೇ, ಅದ್ಭುತವಾಗಿ ದೇವರು ತನ್ನ ಜನರನ್ನು ನಡೆಸುವಂತವನೆಂಬುದಾಗಿ ಇದರಲ್ಲಿ ತಿಳ್ಕೊಳ್ಳಬಹುದು. ದೇವರು ಮಾರ್ಗವೇ ಇಲ್ಲದಾಗ ಮಾರ್ಗವನ್ನು ಉಂಟು ಮಾಡುವಂತ ದೇವರಾಗಿದ್ದಾನೆ. ಆದರೆ ಆ ಮಾರ್ಗವನ್ನು ನೋಡಿದಂತ ಜನರು ಕೂಡ ನಂಬಿಕೆಯಿಂದಿರತಕ್ಕಂಥ ನಾವು ನಂಬಿಕೆ ನಿಮಿತ್ತವಾಗಿ ದೇವರು ತೋರಿಸಿದಂಥ ಮಾರ್ಗದಲ್ಲಿ ನಡೆಯುವಂತವರಾಗಬೇಕು. ಇಸ್ರಾಯೇಲ್ಯರು ನಡೆದರು, ನಾವು ಕೂಡ ದೇವರು ಅನೇಕ ಸಂದರ್ಭದಲ್ಲಿ ಅಸಾಧ್ಯವಾದಂಥ ಪರಿಸ್ಥಿತಿಗಳಲ್ಲಿ ಮಾರ್ಗವನ್ನು ತೆರೆಯುವಂತವನಾಗಿದ್ದಾನೆ, ಮಾರ್ಗ ತೋರಿಸುವಂತವನಾಗಿದ್ದಾನೆ, ಮಾರ್ಗ ಮಾಡುವಂತವನಾಗಿದ್ದಾನೆ. ಆದರೆ ನಡೆಯಬೇಕಾದಂಥವರು ನಾವು ದೇವರಲ್ಲಿ ನಂಬಿಕೆ ಇಟ್ಟು ಆ ಮಾರ್ಗದಲ್ಲಿ ನಡೆಯುವಾಗ ಅದ್ಭುತವನ್ನು ಅನುಭವಿಸುತ್ತೇವೆ. ದೇವರು ಯಾವ ಹಾನಿಯಾಗದ ಹಾಗೆ ಕಾಪಾಡ್ತಾನೆ. ಕರ್ತನಲ್ಲಿ ಪ್ರಿಯರೇ, ಇಂಥ ಪರಿಸ್ಥಿತಿಗಳಲ್ಲಿ ನಮ್ಮ ನಂಬಿಕೆಯಿಂದಲೇ ನಾವು ಮುಂದೆ ಸಾಗಬೇಕು, ನಡೆಯಬೇಕು. ಆ ನಂಬಿಕೆಯಲ್ಲಿ ನಾವು ಇರುವಾಗ ದೇವರ ಅದ್ಭುತವನ್ನು ಅನುಭವಿಸುತ್ತೇವೆ. ಹೀಗೆ ನಂಬಿಕೆ ದೇವರು ನಮ್ಮಲ್ಲಿ ಇನ್ನೂ ಹೆಚ್ಚಿಸಲಿ, ಬಲಪಡಿಸಲಿ. ಕರ್ತನೇ ದಯಮಯ ಸ್ವಾಮಿ, ನಂಬಿಕೆಯಿಂದ ನಡೆಯಲು ಬೇಕಾದಂಥ ಬಲವನ್ನು ಅನುಗ್ರಹಿಸಿಕೊಡು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದ್ದೇವೆ ತಂದೆಯೇ, ಆಮೆನ್.